ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ ಅನ್ನೋರಿಗೆ 35ರಿಂದ 40 ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗಿರೋ ಸಕ್ಸಸ್ಫುಲ್ ಸ್ಟೋರೀಸ್ ಇದೆ. ಆ ನಿಟ್ಟಿನಲ್ಲಿ ಸುಮಾರು ಜನಕ್ಕೆ, ಅದರಲ್ಲಿ ಒಂದು 20 ಜನಕ್ಕೆ ಅಥವಾ 25 ಜನಕ್ಕೆ ವಾಸಿ ಮಾಡೋ ಒಂದು ಪವರ್ಫುಲ್ ವಸ್ತು ತಂದಿದ್ದೀನಿ ಇವತ್ತು. ಇದು ಹೆಸರು ಕೇಳಿದ್ರೆ ಸಾಕು, ಪಿಗ್ಮೆಂಟೇಷನ್ ಮಾಯ. ಸೊ ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅದು ಹೇಳ್ತೀನಿ. ಯಾವ ಟೈಮಲ್ಲಿ ಉಪಯೋಗಿಸ್ಬೇಕು, ಎಷ್ಟು ಹಾಕಬೇಕು, ಯಾರು ಮಾಡಬೇಕು, ಎಷ್ಟೊತ್ತಿಗೆ ಮಾಡಬೇಕು. ಹೇಮ, ಇಷ್ಟೆಲ್ಲ ಹೋಗುತ್ತೆ ಪಿಗ್ಮೆಂಟೇಷನ್ ಅಂದರೆ ಕಾಸ್ಟ್ಲಿನ? ಅದು ಡೆಫಿನೆಟಾಗಿಲ್ಲ. 50 ರೂಪಾಯಿ. ನಿಮ್ಮ ಹತ್ರ 50 ರೂಪಾಯಿ ಇದು 10 ನಿಮಿಷ ಟೈಮ್ ಇದೆ, ನಿಮಗೆ ಪಿಗ್ಮೆಂಟೇಷನ್ ಗ್ಯಾರಂಟಿ ವಾಸ ಆಗುತ್ತೆ. Okay, welcome to Hema Nagaraj Vlogs. ನಾನು ಹೇಮಾ. ಈ ಅದ್ಭುತವಾದ ಅಮೃತ ಅಂತಲೇ ಹೇಳ್ತೀನಿ ಈ ವಸ್ತು. ಪಿಗ್ಮೆಂಟೇಷನ್ ಮಾಯ ಆಗೋ ಜೊತೆಗೆ ನಿಮ್ಮ ಸ್ಕಿನ್ ಕಲರೇ. ಸೊ ಇದು ಏನು ಮಾಡುತ್ತೆ ಅಂದರೆ, ಪಿಗ್ಮೆಂಟೇಷನ್ ಬರೋದು ಮೆಲಾನಿನ್ ಪ್ರೊಡಕ್ಷನಿಂದ. ಈ ವಸ್ತು ಮೆಲಾನಿನ್ ಪ್ರೊಡಕ್ಷನ್ನೇ ಸ್ಟಾಪ್ ಮಾಡುತ್ತೆ, ಫುಲ್ ಸ್ಟಾಪ್ ಹಾಕತ್ತೆ. ಹೆಂಗೆ ಬಂಗು ಬರುತ್ತೆ, ಹೆಂಗೆ ಬಂಗು ಸ್ಪ್ರೆಡ್ ಆಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. 1 week, 10 days, 1 month, depend on the ಎಷ್ಟು ಡೀಪಾಗಿ ನಿಮ್ಮ ಪಿಗ್ಮೆಂಟೇಷನ್ ಹೋಗಿದೆ ಅಂತ. ಓಕೆ, ಸೊ ಆ ನಿಟ್ಟಿನಲ್ಲಿ ರಾಮಬಾಣ ಇವತ್ತಿನ ರೆಮಿಡಿ. ನಿಮಗೆ ಪಿಗ್ಮೆಂಟೇಷನ್ ಬಂದು 50 ವರ್ಷದಿಂದ 10 ವರ್ಷ, 5 ವರ್ಷ, 4 ದಿನ, 1 ದಿನ, ಅರ್ಧ ದಿನ ಆಗಿರಲಿ, ಈ ರೆಮಿಡಿನ ಮಾಡ್ಕೊಡಿ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ನೋಡಿ ಮಾಡಿ. ಓಕೆನಾ? ಹೊಸಬ್ರು ಯಾರು ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Thank you so much Hemalatha ma'am. ನನ್ನ ಮೆಂಬರ್ಶಿಪ್ ತೊಗೊಬೇಡಿ ಅಂದರೂ ನೀವು ತೊಗೊಳ್ತಿದ್ದೀರಾ. Radha ma'am, thank you so much ನಿಮ್ಮ ಮೆಂಬರ್ಶಿಪ್ಪು. ದಯವಿಟ್ಟು ಮೆಂಬರ್ಶಿಪ್ ತೊಗೊಂಡು ದುಡ್ಡು ವೇಸ್ಟ್ ಮಾಡಬೇಡಿ. ಕೊಬ್ಬು ಅಂತ ಅನ್ಕೋಬೇಡಿ. ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡಿದ್ದೀರಾ? ಅದೇ ದುಡ್ಡಲ್ಲಿ ನೀವು ರೆಮಿಡೀಸ್ ತೊಗೊಳ್ಬೋದಲ್ವಾ? ನನ್ನ ಮೆಂಬರ್ಶಿಪ್ ತೊಗೊಂಡು ಏನು ನಾನೇನು ನಿಮ್ಗೆ ಸ್ಪೆಷಲಾಗಿ ಏನೂ ಕೊಡೋಲ್ಲ ಅಲ್ವಾ? ಎಲ್ಲರಿಗೂ ಹೇಳಿದಾಗೆ ನಿಮ್ಗೆ ನಾನೇನೋ ನಿಮ್ಗೆ ಸ್ಪೆಷಲಾಗಿ ಕೊಡೋಗಿದ್ರೆ ಮೆಂಬರ್ಶಿಪ್ ತೊಗೊಳ್ಳಿ ಅಂತ ಹೇಳ್ತಾರೆ. ದಯವಿಟ್ಟು ಬೇಡ. ಅದೇ ದುಡ್ಡಲ್ಲಿ ರೆಮಿಡೀಸ್ ಇದು ಪ್ರಾಡಕ್ಟ್ಸ್ನ ತೊಗೊಂಡು ಯೂಸ್ ಮಾಡ್ಕೊಡಿ ಅಲ್ವಾ? ಸೊ ನನಗೆ ನೀವು ಮೆಂಬರ್ಶಿಪ್ ತೊಗೊಂಡ್ರು ಆತ್ಮೀಯರು, ಹೇಮಲತಾ ಮ್ಯಾಮು ಇಲ್ಲರೂ ಆತ್ಮೀಯರೇ. ಮೆಂಬರ್ಶಿಪ್ ತೊಗೊಂಡಿದ ತಕ್ಷಣ ಆತ್ಮೀಯರು ಅಂತ ಡೆಫಿನೆಟ್ ಆಗಿಲ್ಲ. ನನ್ನ ಚಾನಲಲ್ಲಿ ಯಾರ್ಯಾರು ಬರ್ತಾರೆ, ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ನಮ್ಮ ಚಾನಲಲ್ಲಿ ಜಾನ್ವರಿ ಬಂದಿದ್ದು ಶಿಲ್ಪಾಮೂರ್ತಿ ಮ್ಯಾಮಿಂದ ಹಿಡಿದು ಪ್ರತಿಯೊಬ್ಬರು, ಉಷಾ ಜಯಂತಿ ಮ್ಯಾಮು, ನಮ್ಮ ಸುನಂದಾ ಮ್ಯಾಮು, ನಮ್ಮ ಶಾಸ್ತ್ರಿ ಮ್ಯಾಮು, ಪ್ರತಿಯೊಬ್ಬರು ಆತ್ಮೀಯರೇ ನಮಗೆ. ಆಮೇಲೆ ಹೆಬ್ಬಾರ್ ಮ್ಯಾಮ್ನ ಮರೆಯೋಕ್ಕಾಗತ್ತೆ? ಸೊ ಇವರೆಲ್ಲ ನಮಗೆ ಆತ್ಮೀಯರೇ ಅಲ್ವಾ? ಸೊ ಮೆಂಬರ್ಶಿಪ್ ತೊಗೊಂಡ್ರೇ ಆತ್ಮೀಯರು ಅಂತ ಅಂದ್ಕೊಂಬೇಡಿ ದಯವಿಟ್ಟು. ಆಮೇಲೆ ಇದನ್ನು ಕೊಬ್ಬು ದುರಾಂಕಾರ ಅಂದ್ಕೊಂಬೇಡಿ. ಯಾಕೆಂದರೆ ಪ್ಲೀಸ್ ದುಡ್ಡು ವೇಸ್ಟ್ ಮಾಡಬೇಡಿ. ಓಕೆ, ಏನೇ thank you so much Hemalatha ma'am, ನೀವು ಮೆಂಬರ್ಶಿಪ್ ತೊಗೊಂಡಿದ್ದೀರಾ ನಮಗೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಇವತ್ತು ನಾನು ಏನೇನು ಹೇಳ್ಕೊಟ್ಟಿದ್ದೀನೋ ನಾನು ಹೇಳಿದ್ದೀನಿ. 50 ವರ್ಷ ಬಂಗಿಂದ ಹಿಡಿದು ಒಂದು ದಿನದ ಬಂಗ್ವರೆಗೂ ಎಲ್ಲರೂ ಮಾಡ್ಕೊಡಿ with patch test. Patch test ಯಾವ ರೀತಿ ಮಾಡೋದು ಅಂತಲೂ ಹೇಳಿದ್ದೀನಿ. ಆಮೇಲೆ ಆಯುರ್ವೇದ ಬ್ರ್ಯಾಂಡ್ ಬಿಟ್ಟು ಬೇರೆ ಬ್ರ್ಯಾಂಡಲ್ಲಿ ನೀವು ತೊಗೊಳ್ಬೇಡಿ ಅಂತ ನಾನು ಎಲ್ಲೂ ಹೇಳಲ್ಲ. ಅದು ನಿಮ್ಮ ಓನ್ ಪರ್ಸ್ನಲ್ ಚಾಯ್ಸ್. ನೀವು ಹೊರಗಡೆ ತೊಗೊಂಡಾಗ ಪೌಡ್ರ್ ಫಾರ್ಮಲ್ಲಿ ತೊಗೊಬೇಡಿ, ಯಾವುದೇ ರಾ ಫಾರ್ಮ್. ಇವಾಗ ನಾನು ಮುಲತಿಗಳ ಕಡ್ಡಿಗಳು ಸಿಗುತ್ತೆ, ಅದನ್ನು ತೊಗೊಂಬಂದು ನೀವೇ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ಳಿ. ಹೊರಗಡೆಯಿಂದ ಪೌಡ್ರ್ ತರಬೇಡಿ. ಆ ಪೌಡ್ರಿಗೆ ಏನು ಮಿಕ್ಸ್ ಮಾಡಿರುತ್ತೆ ಗೊತ್ತಿಲ್ಲ. ಆಯುರ್ವೇದ ಆದರೂ ನನಗೆ ಗೊತ್ತು ಅವ್ರು ಏನು ಮಿಕ್ಸ್ ಮಾಡಿರ್ತಾರೆ, ಏನು ಮಿಕ್ಸ್ ಮಾಡಿಲ್ಲ ಅಂತ. ಯಾಕಂದರೆ ನಾನು ಗ್ಯಾರಂಟಿ ಆ ಪ್ರಾಡಕ್ಟ್ಗೆ. ನೀವು ಹೊರಗಡೆನೇ ತೊಗೊಳ್ಳಿ, ಬಟ್ ರಾ ಫಾರ್ಮಲ್ಲಿ. ಈ ರೆಮಿಡಿಯಿಂದ 40 ಜನ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ. ಇದು ಸಿಂಪಲಲ್ಲಿ ಸಿಂಪಲ್ ರೆಮಿಡಿ. ಹೆಂಗೆ ಅಂತ ಹೇಳ್ಬಿಡ್ತೀನಿ. ನಂಬರ್ 1, ಪಿಗ್ಮೆಂಟೇಷನ್ ಯಾಕೆ ಬರುತ್ತೆ? ಮೆಲಾನಿನ್ ಪ್ರೊಡಕ್ಷನ್ನ ಇನ್ಕ್ರೀಸ್ ಆದಾಗ, ಸ್ಪ್ರೆಡ್ ಆದಾಗ ಪಿಗ್ಮೆಂಟೇಷನ್ ಸ್ಪ್ರೆಡ್ ಆಗುತ್ತೆ, ಪಿಗ್ಮೆಂಟೇಷನು ಬರುತ್ತೆ. ಮೆಲಾನಿನ್ ಪ್ರೊಡಕ್ಷನ್ ಹೆಂಗೆ ಕಮ್ಮಿ ಮಾಡೋದು? Chemical peeling, laser, English medicines, tablets ಅವಷ್ಟು ಏನಂತೀವಿ ಯೂಸ್ಫುಲ್ ಆಗಲಿಲ್ಲ, it was unsuccessful ಅಂದಾಗ ಆಯುರ್ವೇದದಲ್ಲಿ 40 ಜನಕ್ಕೆ ವಾಸಿ ಮಾಡಿರೋ ರೆಮಿಡಿ ಇದು. ನಾನು ಮಾಡ್ತಿರೋ ಈ ರೆಮಿಡಿಯಿಂದಲೇ 40 ಜನಕ್ಕೆ ವಾಸಿಯಾಗಿದೆ, ಆಯಿತಾ? ಸೊ ಅದರಲ್ಲಿ 35 ಜನಕ್ಕೆ ಒಂದು ಕಾಮನ್ ಪ್ಯಾಕ್ ಇದು, ಇನ್ನು 5 ಜನಕ್ಕೆ ನಾನು ಬೇರೆ ಹೇಳಿದ್ದೀನಿ. ಫೈನ್, ಇದಿಷ್ಟು ಒಂದು ಕಡೆ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ನಿಮ್ಗೆ 50 ವರ್ಷ ಆಗಿರಲಿ, 40 ವರ್ಷ ಆಗಿರಲಿ, ಒಂದು ದಿನ ಆಗಿರಲಿ, 5 ವರ್ಷ, 6 ವರ್ಷ, ಎಷ್ಟೇ ವರ್ಷ, ತಿಂಗಳುಗಳು, ದಿನಗಳಾಗಿದ್ದರೂ ದಯವಿಟ್ಟು ಇದನ್ನು ಪ್ರೊಸೀಜರ್ನ ಫಾಲೋ ಮಾಡಿ. ಯಾಕೆಂದರೆ ಇದರಿಂದ ಮೆಲಾನಿನ್ ಪ್ರೊಡಕ್ಷನ್ ಸ್ಟಾಪ್ ಆಗುತ್ತೆ, ಆವಾಗ ಪಿಗ್ಮೆಂಟೇಷನ್ ಬರೋಲ್ಲ, ಆಯಿತಾ? ನಂಬರ್ 1, ಇದಕ್ಕೇನು ಅಂತಂದರೆ ಸಣ್ಣ ಸಣ್ಣ ಟಿಪ್ಸ್ ಹೇಳಿರ್ತೀನಿ, ಫಾಲೋ ಮಾಡಿಬಿಡಿ. ಫಸ್ಟು ಈ ಬಟ್ಲು ಕಾಲಿಟ್ಟಿದ್ದೀನಿ, ಯಾಕೆ ಅಂತ ಹೇಳ್ತೀನಿ. ನಾಟಿ ತುಳಸಿ ತೊಗೊಳ್ಳಿ, ಅಂದರೆ ಎಲೆಗಳು ದೊಡ್ಡದಾಗಿರೋದು, ಕುಡಿಯೋ ನೀರಲ್ಲಿ, ಅಕ್ವಾಗಾರ್ಡ್ ನೀರಲ್ಲಿ ತೊಳೆದು ಇಟ್ಕೊಳ್ಬೇಕು. ನಂಬರ್ 1. ಇಲ್ಲಿ ನಾನು ಅರ್ಧ ಚಮಚ ಮುಲತಿ ಹಾಕ್ತೀನಿ. ಸೊ ಮುಲತಿ ಇದು ಒಂದು ಬೇರು, ಕಟ್ಟಿಗೆ ಥರ ಇದು, ಆಯಿತಾ? ಬೇರು ಇದು ಕಟ್ಟಿಗೆ ಥರ ಇರುತ್ತೆ. ಅದನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ಅದು ನಮ್ಮ ಆಯುರ್ವೇದಿಕ್ ಇದ್ರಲ್ಲಿ ಸಿಗುತ್ತೆ. ದಯವಿಟ್ಟು ಅದೇ ಬ್ರ್ಯಾಂಡ್ ತೊಗೊಳ್ಳಿ. ಯಾಕೆ ಅದೇ ಬ್ರ್ಯಾಂಡ್ ಅದೇ ಬ್ರ್ಯಾಂಡ್ ಅಂತ ಹೇಳಿದ್ರೆ ಅದರಲ್ಲೇ 35-40 ಜನಕ್ಕೆ ವಾಸಿಯಾಗಿರೋದು. 8 ತಿಂಗಳಿಂದ ಅದನ್ನೇ ನಾವು ಯೂಸ್ ಮಾಡ್ತಿರೋದು. ಬೇರೆ ಬ್ರ್ಯಾಂಡ್ ತೊಗೊಳ್ಬಾರ್ದು ಅಂತ ಏನೂ ಇಲ್ಲ, ನನಗೆ ಐಡಿಯಾ ಇಲ್ಲ ಅದು ಹೆಂಗೆ ರಿಸಲ್ಟ್ ಕೊಡುತ್ತೆ ನಿಮಗೆ ಅಂತ, ಆಯಿತಾ? ಇಲ್ಲಿ ನಾನು 1 ಚಮಚ ಮೊಸರು ತೊಗೊಂಡಿದ್ದೀನಿ, ಫ್ರೆಶ್ ಮೊಸರು, ಮನೆ ಮೊಸರು, ಹುಳಿ ಇಲ್ದಿರೋ ಮೊಸರು, ಆಮೇಲೆ ಫ್ರಿಜ್ಜಲ್ಲಿಟ್ಟಿರೋ ಮೊಸರು. ಫ್ರಿಜ್ಜಲ್ಲಿಟ್ಟರೆ 2 ವಿಷಯ, ಒಂದು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಒಂದು ಸ್ಕಿನ್ನು ಗ್ಲೋ ಬರುತ್ತೆ, ಆಯಿತಾ? 1 ಚಮಚ ಮೊಸರಿಗೆ ಅರ್ಧ ಚಮಚ ಮುಲತಿ, ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿ. ವಾಟ್ಸಪ್ ಇದು ಪಿನ್ ಮಾಡಿಬಿಡ್ತೀನಿ ಓನರ್ದು, ದಯವಿಟ್ಟು ಅಲ್ಲಿ ಲಿಸ್ಟ್ ಇದೆ ಆನ್ಲೈನ್ ಪರ್ಚೇಸ್, ಓಕೆನಾ? ಅರ್ಧ ಚಮಚ ಮುಲತಿ ಆಗಿರಬೇಕು. ಇದಕ್ಕೊಂದು ಕ್ರೀಮ್ ರೆಡಿ ಮಾಡ್ತೀನಿ ನಿಮ್ಮ ಎದುರುಗೇ. ಇದು ಅಲೋವೆರಾ ಜೆಲ್, ಈ ಥರನೇ ಇರಬೇಕು. ನಾನು ಇವ್ರದ್ದೇ ತಗೊಳ್ಳಿ ಅಂತ ಹೇಳಲ್ಲ, ಈ ಥರ ಇದ್ದರೂ ಪರವಾಗಿಲ್ಲ. ನಿಮ್ಮ ಮನೇಲಿ ಗಿಡ ಇತ್ತು ಅಂದರೆ ಅದರದ್ದು ರಿಸಲ್ಟ್ ಎಷ್ಟು ಮಾತ್ರಕ್ಕಿರುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಫ್ರೆಂಡ್ಸ್, ಓಕೆನಾ? ಫಸ್ಟು ನಾನು ಮುಲತಿ ತಗೊಳ್ತಾ ಇದ್ದೀನಿ. ನಾನಲ್ಲಿ ಇಲ್ಲಿ ಅರ್ಧ ಚಮಚ ಇದನ್ನು ಪಕ್ಕಕ್ಕೆ ಹಾಕ್ಕೊಳ್ತೀನಿ, ಯಾಕಂದರೆ ಇನ್ನೂ ಮಿಕ್ಸ್ ಮಾಡಿಲ್ಲ. ಸೊ ಇಲ್ಲಿ ನಾನೊಂದು ಕ್ರೀಮ್ ರೆಡಿ ಮಾಡಬೇಕು ಫೇಸ್ಗೆ.
ನಾನು ಹೆಂಗೆ ಹೇಳ್ತೀನೋ ಇದಕ್ಕೆ ಪ್ಯಾಚ್ ಟೆಸ್ಟ್ ಮಾಡಬೇಕು. ಪ್ಯಾಚ್ ಟೆಸ್ಟ್ ಹೆಂಗೆ? ರಾತ್ರಿ ಎಲ್ಲ ಕೆಲಸ ಆದಮೇಲೆ ಈ ಮುಲತಿನ ಕುಡಿಯೋ ನೀರಲ್ಲಿ ಕಲಿಸ್ಬಿಟ್ಟು ಪೇಸ್ಟ್ ಮಾಡ್ಕೊಂಡು ಇಲ್ಲಿ ಅಪ್ಲೈ ಮಾಡಬೇಕು. ಇಲ್ಲಿ ಅಪ್ಲೈ ಎಲ್ಲ ಕೆಲಸ ಮುಗ್ದಿರಬೇಕು. ಐದರ್ ಜೆಂಟ್ಸ್ ಲೇಡೀಸ್ ಎಲ್ಲರಿಗೂ ಒಂದೇ ಪ್ರೊಸೀಜರ್. ಅಪ್ಲೈ ಮಾಡಿಬಿಟ್ಟು, ಎಣ್ಣೆ ಅಲ್ಲ ಇದು, ಎಣ್ಣೆ ಆದರೆ ಎಣ್ಣೆ ಆದರೂ ಅಪ್ಲೈ ಮಾಡಿ. ಎಣ್ಣೆದು ಪ್ರೊಸೀಜರ್ ನಲಪಮ್ಮ ಯಾರು ಮಾಡ್ತಿದ್ದೀರೋ ಅವರು. ನಾನು ಮುಲತಿದಾದರೆ ಕುಡಿಯೋ ನೀರಲ್ಲಿ ಇದನ್ನು ಹಾಕಿ ಕಲಿಸ್ಬಿಟ್ಟು ಇಡೀ ರಾತ್ರಿ ಬಿಟ್ಬಿಡ್ಬೇಕು ಈ ಪೋರ್ಷನ್ನ. ಬೆಳಗ್ಗೆ ಎದ್ದು ನಿಮ್ಗೆ ಉರಿ, ನೆವೆ, ಅದು ಇದು ಎಕ್ಸೆಟ್ರಾ ಎಕ್ಸೆಟ್ರಾ ಆಗದೆ ಅಲರ್ಜಿ ಏನೂ ಆಗಲಿಲ್ಲ ಅಂದರೆ ಎಸ್, ನೀವು ಪರ್ಫೆಕ್ಟು ಇದನ್ನು ಉಪಯೋಗ್ಸೋಕ್ಕೆ ಅಂತ. ಆಯಿತಾ? ಇವಾಗೊಂದು ಕ್ರೀಮ್ ಮಾಡ್ತಿದ್ದೀನಿ. ಈ ಕ್ರೀಮ್ನ ಸ್ಟೋರ್ ಮಾಡೋಕ್ಕೆ ಬರೋಲ್ಲ, ನಾನು ಮುಂಚೆನೇ ಹೇಳ್ಬಿಡ್ತೀನಿ. ಒನ್ ಅಪ್ಲಿಕೇಶನ್, ಎಷ್ಟು ಮುಲತ್ತಿ ಅಷ್ಟು aloe vera gel. Aloe vera gel ಹಾಕ್ಕೊಂಡು ಚೆನ್ನಾಗಿ ಕಲಸಿದ್ದೀನಿ. ಓಕೆ, ಸೊ ಇದು ಒಂದು ದಿನ ಪಿಗ್ಮೆಂಟೇಷನ್ಗೂ ಇದೆ ರಾಮಬಾಣ, 50 ವರ್ಷ ಪಿಗ್ಮೆಂಟೇಷನ್ಗೂ ಇದೆ ರಾಮಬಾಣ. ಸುಮಾರು ಜನಕ್ಕೆ ಮೂಗ್ ಮೇಲೆಲ್ಲ ಬಂದಿದೆ ಅಂತ ಹೇಳಿದ್ರು. ಮುಖದ ಮೇಲೆ ಹಾಕುವಾಗ ಲೇಪನ ನಾನು ಚೇಂಜಸ್ ಹೇಳ್ಕೊಡ್ತೀನಿ, ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ಮುಖದ ಮೇಲೆ ಯಾವ ರೀತಿ ಮಸಾಜು, ಕೆನ್ನೆ ಮೇಲೆ ಯಾವ ರೀತಿ ಮಸಾಜು. ಇದಿಷ್ಟು ರೆಡಿ ಇದೆ ಅಲ್ವಾ? ಇದನ್ನು ನಾನು ಹೇಳ್ತೀನಿ ಯಾವಾಗ ಕಲಿಸ್ಕೊಳ್ತೀನಿ ಅಂತ, ಅಲ್ಲಿವರೆಗೂ ಹಿಂಗೆ ಇರಲಿ ಇದು. ಓಕೆ, ಇದನ್ನು ನೋಡಿ, ಇದನ್ನೇನು ಮಾಡಿ ಅಂದರೆ ಸ್ವಲ್ಪ ಜಾಸ್ತಿ ಬೇಡ, ಇಷ್ಟು ಕಲಸಿ ಬಿಟ್ಬಿಡಿ. ಆ ಮೊಸರು ಬೇಕಿದ್ದಾಗ ನಾವು ನೋಡ್ಕೊಳ್ಳೋಣ, ಯಾಕಂದರೆ ನಾವು ಹಾಕ್ಕೊಳ್ಳೋಕೆ ಒಂದು 5 ನಿಮಿಷ ಆಗುತ್ತೆ ಅಲ್ವಾ ಈ ಮಸಾಜೆಲ್ಲ ಮುಗಿಸಿ. ಫೈನ್. ಸೊ ಈ ಥರ ನೋಡಿ, ಈ ಥರ ಇರಬೇಕು ಪ್ಯಾಕು, ಈ ಥರ ಇರಬೇಕು ಪ್ಯಾಕು. ಪ್ರತಿಯೊಂದರಲ್ಲೂ ಒಂದೊಂದು ಅರ್ಥ ಇದೆ ನಾನು ಹೇಳೋದು, ಆಯಿತಾ? ಇವಾಗ ಇದು ರೆಡಿ ಇದೆ. ಇವತ್ತಿನ ವೀಡಿಯೋಗೆ ಹೋಗೋಕ್ಕೆ ಮುಂಚೆ ಫ್ರೆಂಡ್ಸ್, ತುಳಸಿ ಏನು ತೊಗೊಂಡಿದ್ವಲ್ಲ ನಾವು, ಅದನ್ನು ಸ್ವಲ್ಪ ಜಜ್ಕೊಳ್ಳೋಣ. ಓಕೆ, ಅದು ಅರ್ಧಂಬರ್ಧ ಜ್ಯೂಸ್ ಬರಬೇಕು, ಅದು ರಸ ಬರಬೇಕು. ನಾಟಿ ತುಳಸಿ ಒಳ್ಳೆ ಎಫೆಕ್ಟ್ ಕೊಡುತ್ತೆ ಸ್ಕಿನ್ಗೆ, ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. ನಾನು ಬಳಸಿರೋ ಪ್ರತಿಯೊಂದು ವಸ್ತು ಇವತ್ತು ಎಲ್ಲದರಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಫ್ರೆಂಡ್ಸ್ ನೋಡಿ, ಅರ್ಧಂಬರ್ಧ ಜಜ್ಜಿಟ್ಕೊಂಡಿದ್ದೀನಿ ತುಳಸಿನ. ಬನ್ನಿ ಇವತ್ತಿನ ವೀಡಿಯೋಗೆ. ಫಸ್ಟ್ ತುಳಸಿ ಹೇಳಿದೆ, ತುಳಸಿ ನಾಟಿ ತುಳಸಿ ಬೆಸ್ಟ್ ಆ್ಯಂಡ್ ಬೆಟರ್. ಮುಖನ ಹಸಿ ಹಾಲಲ್ಲಿ ತೊಳ್ಕೊಳ್ಳಿ, ರೆಟಿನಾಲ್ ಇದೆ, ವಿಟಮಿನ್ ಎ ಇದೆ. ನಾನು ಯೂಶ್ವಲಿ ಹೇಳ್ತೀನಿ, ನಿಮಗೆ ಪಿಗ್ಮೆಂಟೇಷನ್ ವಾಸಿ ಆಗೋದಕ್ಕೆ ಇಂಗ್ಲೀಷ್ ಮೆಡಿಸಿನ್ಸ್ ಕೊಡ್ತಾರೆ, ಆ ಕ್ರೀಮ್ಸಲ್ಲಿ ನಿಮಗೆ ರೆಟಿನಾಲ್ ಇರುತ್ತೆ. ನಾನು ಹಸಿ ಹಾಲಲ್ಲಿ ರೆಟಿನಾಲ್ ಮಾಡಿದ್ದೀನಿ. ಓಕೆ, ಹಸಿ ಹಾಲಲ್ಲೂ ನಿಮಗೆ ರೆಟಿನಾಲ್ ಇದೆ, ಅಂದರೆ ವಿಟಮಿನ್ ಎ ಇದೆ. ಅದರಲ್ಲಿ ಯಾವಾಗಲೂ ಮುಖ ತೊಳ್ಕೊಳ್ತಾರೆ. ನಂಬರ್ 1. ನಂಬರ್ 2, ತುಳಸಿನ ಅಪ್ಲೈ ಮಾಡ್ತೀನಿ. ಎಟ್ಟಾಗಿ ನಾನು ತೋರಿಸೋ ಪ್ರತಿಯೊಂದು ಪ್ರಾಡಕ್ಟಲ್ಲೂ ಪ್ಯಾಚ್ ಟೆಸ್ಟ್ ಬೇಕು, ಪ್ರತಿಯೊಂದು ಪ್ರಾಡಕ್ಟು ಚೆನ್ನಾಗಿ ಇದನ್ನು ಆ ರಸ ಎಲ್ಲ ಮುಖದ ಮೇಲೆ ಲೇಪನ ಆಗಬೇಕು. ಫೈನ್. ಎಲ್ಲರ ಮನೇಲಿ ತುಳಸಿ ಅವೈಲಬಲ್ ಇದೆ ಅಲ್ಲ, ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಬಿಟ್ಬಿಡಿ.
ಆ ಜ್ಯೂಸ್ ಏನಿದೆಯೋ, ಆ ರಸ ಏನಿದೆಯೋ ಅದು ಕಂಪ್ಲೀಟಾಗಿ ಒಂದು 5 ಮಿನಿಟ್ಸ್ ಸೆಗ್ರಿಗೇಟ್ ಆಗಲಿ ಮುಖದ ಮೇಲೆ. ಒಂದು 5 ಮಿನಿಟ್ಸ್ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. 5 ಮಿನಿಟ್ಸ್ ಆಗಿದೆ. ಈಗ ಇದನ್ನು ತೆಗಿಯಲ್ಲ ನಾನು, ಇದನ್ನು ತೆಗಿಯಲ್ಲ, ಆ ರಸ ಎಲ್ಲ ಇನ್ಫ್ಯೂಸ್ ಆಗಿದೆ. ಈಗ ಅಲೋವೆರಾ ಜೆಲ್ಲು, ಮುಲತ್ತಿ ಏನು ಮಾಡ್ಕೊಂಡಿದ್ನೋ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡಿ. ನಾನು ಫುಲ್ ಫೇಸ್ ಅಪ್ಲೈ ಮಾಡ್ತೀನಿ. ಈ ಕ್ರೀಮ್ನ ಸ್ಟೋರ್ ಮಾಡೋಕ್ಕೆ ಬರಲ್ಲ, 5 ನಿಮಿಷದ ಕ್ರೀಮು. ಓಕೆ, ಅಕಸ್ಮಾತ್ ನೀವು 2 ದಿನಕ್ಕೆ ಸ್ಟೋರ್ ಮಾಡ್ಕೊಳ್ಬೇಕು ಅನ್ನೋ ನಾನು ಸಜೆಸ್ಟ್ ಮಾಡಲ್ಲ ಅಂದಾಗ ನೀವು ಗ್ಲಿಸರಿನ್ ಹಾಕಬೇಕಾಗತ್ತೆ. ಈ ಕ್ರೀಮು ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿಬಿಟ್ಟು ಈ ಥರ ಮಸಾಜ್ ಮಾಡಿ. ಜಸ್ಟ್ 2 to 3 minutes. ಪಕ್ಕದಲ್ಲೇ ಟೈಮರ್ it on ಮಾಡ್ಕೊಳ್ಳಿ. 2 to 3 minutes ಒಳಗಿರ್ಬೇಕು ನಿಮ್ಮ ಮಸಾಜ್. ಜಸ್ಟ್ 2 to 3 minutes. ನಾ ಹೇಳಿದೆ ಒಂದು ದಿನದ ಬಂಗಿಂದ ಹಿಡಿದು 50 ವರ್ಷದ ಬಂಗ್ದವ್ರಿಗೂ ಎಟ್ ಅಗೇನ್ ಪ್ಯಾಚ್ ಟೆಸ್ಟಲ್ಲಿ ನಿಮ್ಗೆ ಆಗಬೇಕು. 2 to 3 minutes ಅಷ್ಟೇ ನಾನು ಹೇಳಿದ್ದು. ರಿಮೂವ್ ಮಾಡ್ತಾಯಿದ್ದೀನಿ. Overnight not recommended, without patch test not recommended. Fine. ನೀವು ಹೊರಗಡೆಯಿಂದ ಪ್ರಾಡಕ್ಟ್ಸ್ನ ತೊಗೊಂಡ್ರೆ ನಿಮ್ಮ ರಿಸ್ಕ್ ಆಗುತ್ತೆ. ರಾ ಫಾರ್ಮಲ್ಲಿ ತೊಗೊಳ್ಳಿ, ನಾನು ತೊಗೊಳ್ಬೇಡಿ ಅಂತ ಹೇಳಲ್ಲ, ರಾ ಫಾರ್ಮಲ್ಲಿ ತೊಗೊಳ್ಳಿ, ನಿಮಗೆ ಬಿಟ್ಟಿದ್ದದು ಅಲ್ವಾ. ಆಮೇಲೆ ನನಗೆ ಹೇಳಬೇಡಿ ಹೇಮಾ ಹೋಗಿಲ್ಲ ಅಂತ ಹೇಳಬೇಡಿ. ನಮ್ಮ ಸಬ್ಸ್ಕ್ರೈಬರ್ 40 ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿರೋದು ನಾನು ಹೇಳಿದ್ನಲ್ಲ ಆಯುರ್ವೇದದ್ದೇ. ಹೊರಗಡೆ ಅವರೆಲ್ಲೂ ತೊಗೊಂಡಿಲ್ಲ ನನಗೆ. ಹೊರಗಡೆ ತೊಗೊಂಡವ್ರದ್ದು ಅವ್ರ ಓನ್ ರಿಸ್ಕ್ ಆಯಿತಾ. ನನಗೆ ಗೊತ್ತಿಲ್ಲ ಕ್ವಾಲಿಟಿ ಆಫ್ the product, ಅವ್ರು ಏನು ಇವಾಗ ಪ್ರಾಡಕ್ಟಲ್ಲಿ ಏನು ಮಿಕ್ಸ್ ಮಾಡಿದ್ದಾರೆ ಪೌಡ್ರ್ ಫಾರ್ಮಲ್ಲಿ ಅಂತ ನನಗೆ ಗೊತ್ತಿಲ್ಲ. ಸೊ ನೀವು ಆದಷ್ಟು ರಾ ಫಾರ್ಮಲ್ಲಿ ತೊಗೊಂಡ್ಬಂದು ಮನೇಲಿ ಪೌಡ್ರ್ ಮಾಡ್ಕೊಳ್ಳಿ. ಓಕೆ, ಈಗ ನಾನೇನಂದೆ, 1 ಚಮಚ ಸಿಹಿ ಮೊಸರಿಗೆ ಅರ್ಧ ಚಮಚ ಮುಲತ್ತಿ ಅಂದೆ. ನೋಡಿ ಪ್ಯಾಕ್ ಹೆಂಗಿದೆ. ಇದು ಪ್ಯಾಚ್ ಟೆಸ್ಟ್ ಬೇಕೇ ಬೇಕು ಫ್ರೆಂಡ್ಸ್. ಇದೇ ಆ ರಾಮಬಾಣ ಪಿಗ್ಮೆಂಟೇಷನ್ ಪಾಸಿ ಮಾಡೋದ್ರಲ್ಲಿ ಎತ್ತಿದ ಕೈ ಇದು. ಓಕೆ, ಇದನ್ನು ಅಪ್ಲೈ ಮಾಡಿ. ಈಕ್ವಲ್ ಪ್ರಪೋರ್ಷನ್ ಇರಬಾರ್ದು, ಮೊಸರು ಕಮ್ಮಿ ಇದ್ದು ಇದು ಜಾಸ್ತಿ ಇರಬಾರ್ದು. ಮುಲತ್ತಿ ಕಮ್ಮಿ ಇರಬೇಕು. ಯಾವುದೇ ರೀತಿಯಾದ ಅಂಗಡಿ ಮೊಸರು not recommendable ಆಯಿತಾ. ಕೆಲವರು ಸುಮಾರಷ್ಟು ರೆಮಿಡೀಸ್ ತೋರಿಸ್ತೀಯ ಹೇಮಾ ಅಂತ ಹೇಳ್ತಾರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ. ಇವಾಗ ಒಬ್ರಿಗೆ ಒಂಥರ ಸ್ಕಿನ್, ಇವಾಗ ನನಗಾಗ ರೆಮಿಡೀಸ್ ನಿಮಗಾಗತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ, ನಿಮ್ಗಾಗೋದು ನನಗಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇಷ್ಟು ರೆಮಿಡೀಸ್ ತೋರಿಸಿರೋದ್ರಿಂದಲೇ 40 ಜನಕ್ಕೆ ವಾಸಿಯಾಗಿರೋದು. ನಾನು ಬರೀ ಇದನ್ನೇ ತೋರಿಸ್ಕೊಂಡು ಕುತ್ಕೊಂಡ್ರೆ ತುಳಸಿದು, ಆಲಮ್ದು, ಆಲೂಗೆಡ್ಡೆದು, ಮಂಜಿಷ್ಟದ್ದು, ಬಿಳಿ ಅರಿಶಿನದ್ದು, ನಲಪಮಾದು ಅಲ್ವಾ. ಸೊ ಒಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಇನ್ನೇನು ಡೌಟ್ಸು ಕ್ಯೂರಿಯಸ್ ಇದ್ದರೆ let me. Okay, so almost 8 minutes ಆಗಿದೆ.
ಈ ಪ್ಯಾಕ್ನ ರಿಮೂವ್ ಮಾಡ್ತಾ ಇದ್ದೀನಿ, ಕ್ಲಾರಿಟಿ ನೋಡ್ಕೊಳ್ಳಿ. ಮುಲತಿಲಿ ಎನ್ಸೈಮ್ಸು ಕಾಂಪೌಂಡ್ಸ್ ಇದೆ, ಅದು ಡೈರೆಕ್ಟಾಗಿ ನಮ್ಮ ಮೆಲಾನಿನ್ನ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ ನೋಡಿ. ಸೊ ಇದು ನಾನು ಹೇಳ್ತಿಲ್ಲ, ಇದು ಹಿಂದಿನ ಕಾಲದಿಂದ ಮಾಡಿರೋ ರೆಮಿಡೀಸ್. ಇದು ಒಂದಿನದ ಎರಡು ದಿನದ್ದಲ್ಲ. ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ ಅಂದರೆ okay. Patch test, consistency, selection of products. ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಪ್ರಾಡಕ್ಟ್ ಸೆಲೆಕ್ಷನ್ ತುಂಬ ಮುಖ್ಯ ಆಗುತ್ತೆ, ಆಯಿತಾ? ಸೊ ನೀಟಾಗಿ ಕ್ಲಾರಿಟಿ ನೋಡಿ. ಪಿಗ್ಮೆಂಟೇಷನ್ ಬಂದು 20 ವರ್ಷ 30 ವರ್ಷ ಆಗಿರುತ್ತೆ. ಸೊ ಕೆಲವ್ರಿಗೆ ಲೇಟ್ ಆಗುತ್ತೆ. ಒಬ್ರಿಗೆ 6 ವರ್ಷದ ಪಿಗ್ಮೆಂಟೇಷನ್ 6 ದಿನದಲ್ಲಿ ಹೋಗಿರೋ ಹಿಸ್ಟ್ರಿ ಇದೆ ನನ್ನ ಚಾನಲಲ್ಲಿ. ಬೇಕಾದ್ರೆ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನಾ ಹೇಳ್ದಂಗೆ ನಾವು ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ ಅಂತ ಹೇಳಲ್ಲ, ಆಯುರ್ವೇದ ಬ್ರ್ಯಾಂಡೇ ತೊಗೊಳ್ಳಿ ಅಂತ ನಾ ಎಲ್ಲೂ ಹೇಳಲ್ಲ. ನೀವು ಎಲ್ಲಿ ತೊಗೊಂಡ್ರು ರಾ ಫಾರ್ಮಲ್ಲಿ ತೊಗೊಳ್ಳಿ, ಪೌಡರ್ಡ್ ಫಾರ್ಮ್ ತೊಗೊಂಬಿಡಿ. ಏನು ಮಿಕ್ಸ್ ಮಾಡಿರ್ತಾರೆ ಅಂತ ಗೊತ್ತಿಲ್ಲ ನಮಗೆ. ಇಷ್ಟು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗಿದೆ ಅಂದರೆ ಅವ್ರು ಏನು ಪ್ರಾಡಕ್ಟ್ಸ್ ತೊಗೊಂಡ್ರು, ಎಲ್ಲಿ ತೊಗೊಂಡ್ರು, ನಾವು ಹೇಳಿದ ಕಡೆನೇ ತೊಗೊಂಡ್ರು. It is not about the commission. ಅವ್ರನ್ನೇ ಕೇಳಿ ನೋಡ್ಬೋದು ನೀವು ಧಾರಾಳವಾಗಿ, ಅಲ್ವಾ? ಸೊ ಯಾರೂ ಧೈರ್ಯವಾಗಿ ಹೇಳಲ್ಲ ಕೇಳಿ ನೋಡಿ ಅವ್ರನ್ನೇ ಅಂತ. ನಾ ಹೇಳ್ತೀನಿ, ಯಾಕಂದರೆ ಏನೂ ಇಲ್ಲ ಒಳಗಡೆ, ಇನ್ಸೈಡ್ ಔಟ್ಸೈಡ್ ಏನಿಲ್ಲ, ಎವ್ರಿಥಿಂಗ್ ಓಪನಾಗಿ ಹೇಳ್ಬಿಡ್ತೀನಿ ನಾನು. ಓಕೆ, ಸೊ ಅಲ್ಲಿ ತೊಗೊಳ್ಳಿ ಅಂದರೆ ಅಲ್ಲಿ ಪರ್ಫೆಕ್ಟಾಗಿದೆ. ಪ್ಲಸ್ ನಮ್ಗೆ ಗೊತ್ತಿರುತ್ತೆ ಕ್ವಾಲಿಟಿ ಆಫ್ ಪ್ರಾಡಕ್ಟ್ ಏನು ಅಂತ. ಅಥವಾ ಹೊರಗಡೆ ತೊಗೊಳಗಿದ್ರೆ ರಾ ಫಾರ್ಮಲ್ಲಿ ತಗೊಳ್ಳಿ. ಡೌಟ್ಸು ಕ್ಯೂರೀಸ್ let me know. Okay, ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಡೆಫಿನೆಟಾಗಿ ಕ್ಲಿಯರ್ ಮಾಡ್ತೀನಿ. ಓನರ್ದು ವಾಟ್ಸಪ್ ಲಿಂಕ್ ಕೊಡ್ತೀನಿ. ಡೈರೆಕ್ಟಾಗಿ ಆನ್ಲೈನ್ ಪೇಮೆಂಟ್, ಇವಾಗ ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ಹೆಂಗೆ ಮಾಡ್ತೀರೋ ಹಾಗೆ ಆನ್ಲೈನ್ ಪೇಮೆಂಟ್ ಇರುತ್ತೆ, ನಂಬರ್ 1. ಎರಡನೇದು ದುಡ್ಡಿಗೆ ನಾನು ಗ್ಯಾರಂಟಿ. ಯಾಕೆಂದರೆ 8 ತಿಂಗಳಿಂದ ಅವರು ನನ್ನ ಜೊತೆ ಜರ್ನಿಲೇ ಇದ್ದಾರೆ, ಯೂಟ್ಯೂಬ್ ಜರ್ನಿಲೇ. ಓಕೆ, ಯಾರೂ ಆ ಥರ ಮಾಡೋಕ್ಕಾಗಲ್ಲ. ಈ ಪಾಯಿಂಟ್ನ ಕ್ಲಿಯರ್ ಮಾಡ್ತೀನಿ. ಮೂರನೇ ಪಾಯಿಂಟು, ನೀವು ಕೇಳ್ಬೋದು ಹೇಮಾ ಅವರೇ ಅಮೆಜಾನ್ನಲ್ಲಿ ಹಾಕಿ ಅಂತ. ನೋಡಿ, ಅಮೆಜಾನ್ನಲ್ಲಿ ಫ್ಲಿಪ್ಕಾರ್ಟಲ್ಲೆಲ್ಲ ಹಾಕಬೇಕು, ಮೀಶೋಲೆಲ್ಲ ಹಾಕಬೇಕು ಅಂದರೆ, ಒಂದು ವೆಬ್ಸೈಟ್ ಮಾಡಬೇಕು ಅಂದರೆ ನಾನು ಹೇಳ್ತಿದ್ದೀನಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಲ್ವಾ? ಏನಕ್ಕೆ ಸುಮ್ಮನೆ ದುಡ್ಡು, ಯಾರೇ ಆಗಲಿ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋ, ವೆಬ್ಸೈಟ್ ಏನಕ್ಕೆ ಬೇಕು? ಈ ಥರ ವಾಟ್ಸಪ್ ಲಿಂಕ್ ಶೇರ್ ಮಾಡ್ಬೋದಲ್ಲ, ಒಂದು ಸಿಂಪಲ್ಲು, ದುಡ್ಡು ಉಳಿಸ್ದಂಗಾಯಿತು ಅಲ್ವಾ? ನಾ ಹೇಳ್ತಾ ಇದ್ದೀನಿ ಅವರು ಇದಕ್ಕೆ ನಾವು ರೆಸ್ಪಾನ್ಸಿಬಿಲಿಟೀಸ್. ಯಾಕಂದರೆ 8 ಮಂತ್ಸಿಂದ ಅವರಷ್ಟು ನಂಬಿಕೆ ಉಳಿಸ್ಕೊಂಬಂದಿದ್ದಾರೆ ಆಯುರ್ವೇದ ಬ್ರ್ಯಾಂಡ್ ಅವರು. ಓಕೆನಾ? ಸೊ ವಿಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ let me know. Clarity of skin.
ಒಂದಿನದ ಪಿಗ್ಮೆಂಟೇಷನಿಂದ ಹಿಡಿದು 50 ದಿನದ ಪಿಗ್ಮೆಂಟೇಷನ್, 50 ವರ್ಷ, ಸಾರಿ, 50 ವರ್ಷ ಪಿಗ್ಮೆಂಟೇಷನ್ವರೆಗೂ ರಾಮಬಾಣ ಈ ರೆಮಿಡಿ. ನೋಡಿ, ಹ್ಯಾಲಮಿಂದಲೇ ಜಾದು. ಓಕೆ, ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನು ಡೌಟು ಕೇಳಿಸಿದ್ರೆ let me no. ಅಕಸ್ಮಾತ್ ಇವತ್ತಿನ ಕಂಟೆಂಟ್ ಇಷ್ಟ ಆದಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬು, ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.